ಚುನಾವಣೆಗಳು ಬಂದಾಗ ಒಬ್ಬೊಬ್ಬರೇ ರಾಜಕಾರಣಿಗಳ ಮಾತುಗಳನ್ನ ಕೇಳಬೇಕು. ನಾನು ಜನಸೇವಕ, ನಿಮ್ಮ ಮನೆ ಮಗನಾಗಿ ಕೆಲಸ ಮಾಡ್ತೀನಿ ಅಂತೆಲ್ಲ ಭಾಷಣ ಬಿಗಿತಾ ಇರ್ತಾರೆ. ಅಧಿಕಾರಕ್ಕಿಂತ ಸೇವೆಯೇ ಮುಖ್ಯ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆದ್ರೆ ಒಳಗೊಳಗೆ ಇವರ ಅಧಿಕಾರ ದಾಹ ಹಾಗೂ ಸ್ವಾರ್ಥ ಸ್ಫೋಟವಾಗುತ್ತಲೇ ಇರುತ್ತೆ. ಎಲ್ಲ ಪಕ್ಷಗಳ ಗುಣ ಒಂದೇ ಆದರೂ ಬೇರೆ ಕಡೆ ಬೊಟ್ಟು ಮಾಡಿ ತೋರಿಸಿ ಜನರ ದಾರಿ ತಪ್ಪಿಸುವ ಕೆಲಸ ಮಾಡ್ತಾ ಇರ್ತಾರೆ. ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನಕ್ಕಾಗಿ ರಾಜ್ಯದ ಕಾಂಗ್ರೆಸ್, ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳಲ್ಲಿ ನಾಯಕರ ನಡುವೆ ನಡೀತಾ ಇರುವ ಕಿತ್ತಾಟ ನೋಡಿ ರಾಜ್ಯದ ಜನ ಛೀಮಾರಿ ಹಾಕುವಂತೆ ಮಾಡಿದೆ. ಇವರೇನಾ ಜನಸೇವಕರು ಅಂತ ಬೇಸರ ಪಟ್ಟುಕೊಳ್ಳುವಂತೆ ಮಾಡಿದೆ. ಕಾಂಗ್ರೆಸ್ನಲ್ಲಿ ರಾಜ್ಯಾಧ್ಯಕ್ಷ ಹುದ್ದೆಗೆ ಗಿಮಿಕ್, ಡಿಕೆಶಿಯ ಕೆಳಗಿಳಿಸುವುದೇ ಗುರಿ. ಅಭಿವೃದ್ಧಿ ಮರೆತವರಿಂದ ಇನ್ನೇನು ನಿರೀಕ್ಷೆ? ರಾಜ್ಯದ ಅಧಿಕಾರದ ಚುಕ್ಕಾಣಿ ಹಿಡಿದಿರುವ ಕಾಂಗ್ರೆಸ್ ಪಕ್ಷವೇ ಈಗ ನುಚ್ಚು ನೂರಾಗಿದೆ. ನಾಯಕರಲ್ಲಿ, ಸಚಿವರು, ಶಾಸಕರಲ್ಲಿ ಒಗ್ಗಟ್ಟು ಕಾಣ್ತಾ ಇಲ್ಲ. ರಾಜ್ಯದ ಅಭಿವೃದ್ಧಿಗಿಂತ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಎಂಬುದೇ ಪಕ್ಷದ ನಾಯಕರು, ಸಚಿವರ ಗುರಿಯಾಗಿದೆ. ಇದಕ್ಕಾಗಿ ಹಲವಾರು ಬಣಗಳು ಸೃಷ್ಟಿಯಾಗಿವೆ. ಒಬ್ಬರ ಕಾಲನ್ನ ಮತ್ತೊಬ್ಬರು ಎಳೆಯೋದೇ ಕಾಂಗ್ರೆಸ್ ನಾಯಕರ ನಾಯಕತ್ವ, ಆಡಳಿತದ ವೈಖರಿಯಾಗಿದೆ. ಇದರಿಂದಾಗಿ ರಾಜ್ಯದ ಅಭಿವೃದ್ಧಿ ಹಳ್ಳ ಹಿಡಿದಿದೆ. ಜನ ಬೇಸತ್ತು ಹೋಗಿದ್ದಾರೆ. ಕಾಂಗ್ರೆಸ್ ನಾಯಕರು ಮಾತ್ರ ಪಕ್ಷದ ಅಧ್ಯಕ್ಷ ಗಾದಿ, ಸಿಎಂ ಬದಲಾವಣೆಯ ತಂತ್ರ ಪ್ರತಿತಂತ್ರದಲ್ಲಿ ತಲ್ಲೀನರಾಗಿದ್ದಾರೆ. ಬಿಜೆಪಿಯಲ್ಲಿಯೂ ರಾಜ್ಯಾಧ್ಯಕ್ಷ ಗದ್ದುಗೆಗೆ ಗುದ್ದಾಟ. ವಿಜಯೇಂದ್ರ ಯತ್ನಾಳ್ ಬಣದ ಫೈಟ್ ತೀವ್ರ. ವಿರೋಧ ಪಕ್ಷ ಸ್ಥಾನ ಮಾತ್ರ ಲೆಕ್ಕಕ್ಕೇ ಇಲ್ಲ. ರಾಜ್ಯದಲ್ಲಿ ಬಿಜೆಪಿಯು ಪ್ರತಿಪಕ್ಷದ ಸ್ಥಾನದಲ್ಲಿದೆ. ಅದಕ್ಕೊಬ್ಬ ಪ್ರತಿಪಕ್ಷ ನಾಯಕರೂ ಇದ್ದಾರೆ. ಆದರೆ ಬಿಜೆಪಿ ಮಾತ್ರ ವಿರೋಧ ಪಕ್ಷವಾಗಿ ಕೆಲಸ ಮಾಡದೆ ಪಕ್ಷದ ನಾಯಕರ ಭಿನ್ನಮತದ ಗಲಾಟೆಯಲ್ಲಿಯೇ ಕಾಲ ಕಳೀತಾ ಇದೆ. ವಿಜಯೇಂದ್ರರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಯತ್ನಾಳ್ ಬಣದ ನಾಯಕರು ದಿನಕ್ಕೊಂದು ಹೇಳಿಕೆ ನೀಡ್ತಾ ಇದ್ದಾರೆ. ಮತ್ತೊಂದು ಕಡೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಸ್ಥಾನವನ್ನ ಉಳಿಸಿಕೊಳ್ಳಲು ಇನ್ನಿಲ್ಲದ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸ್ವಪಕ್ಷದ ರಾಜಕೀಯ ವಿರೋಧಿಗಳನ್ನ ಹಣಿಯಲು ಯತ್ನಿಸ್ತಾ ಇದ್ದಾರೆ. ಅದಕ್ಕಾಗಿ ಹೈಕಮಾಂಡ್ ಮೊರೆ ಹೋಗಿದ್ದಾರೆ. ಆದ್ರೆ ರಾಜ್ಯದ ಜನರ ಪರವಾಗಿ ಧ್ವನಿ ಎತ್ತಬೇಕಾದ ಪ್ರತಿಪಕ್ಷ ಸ್ಥಾನ ಮಾತ್ರ ಬಿಜೆಪಿ ನಾಯಕರಿಗೆ ಲೆಕ್ಕಕ್ಕೇ ಇಲ್ಲದಂತಾಗಿದೆ.
ಜೆಡಿಎಸ್ ಪರಿಸ್ಥಿತಿಯೂ ಭಿನ್ನವಾಗಿಲ್ಲ. ಎಚ್ಡಿಕೆ ವಿರುದ್ಧ ಜಿಟಿಡಿ ವಾಗ್ದಾಳಿ. ಕುಟುಂಬದ ಹಿತಾಸಕ್ತಿಯೇ ಪಕ್ಷಕ್ಕೆ ಮುಖ್ಯವಾ? ರಾಜ್ಯದ ಜಾತ್ಯತೀತ ಜನತಾದಳ ಪಕ್ಷದಲ್ಲೂ ಪರಿಸ್ಥಿತಿ ಭಿನ್ನವಾಗಿ ಉಳಿದಿಲ್ಲ. ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮಗನನ್ನ ರಾಜ್ಯಾಧ್ಯಕ್ಷನನ್ನಾಗಿ ಮಾಡಬೇಕು ಎಂಬ ಪುತ್ರ ವ್ಯಾಮೋಹ ಕಾಡ್ತಾ ಇದೆ. ಇದರಿಂದಾಗಿ ರೊಚ್ಚಿಗೆದ್ದಿರುವ ಪಕ್ಷದ ನಾಯಕ, ಕೋರ್ ಕಮಿಟಿ ಅಧ್ಯಕ್ಷ ಜಿಟಿ ದೇವೇಗೌಡ ಅವರು ಎಚ್ಡಿಕೆ ವಿರುದ್ಧ ಬಹಿರಂಗವಾಗಿಯೇ ಟೀಕಿಸ್ತಾ ಇದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಅವರು ಪಕ್ಷದ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ. ಎಲ್ಲರ ಅಭಿಪ್ರಾಯ ಕೇಳಿ ಕೊನೆಗೆ ತಮ್ಮ ತೀರ್ಮಾನವನ್ನೇ ತೆಗೆದುಕೊಳ್ತಾರೆ. ಯಾರಾದರೂ ಅಧ್ಯಕ್ಷರಾಗಲಿ ಎಂಬ ಹತಾಶೆಯ ಮಾತುಗಳನ್ನಾಡ್ತಾ ಇದ್ದಾರೆ. ಅಲ್ಲಿಗೆ ಜೆಡಿಎಸ್ ಕೂಡ ರಾಜ್ಯದ ಪ್ರತಿಪಕ್ಷ ಅನ್ನೋದನ್ನ ಮರೆತು ಪಕ್ಷದ ಆಂತರಿಕ ಕಿತ್ತಾಟವನ್ನೇ ಮುಂದುವರೆಸಿದೆ. ಎಚ್ಡಿಕೆ ಬಳಿ ಯಾರ ಮಾತಿಗೂ ಬೆಲೆ ಇಲ್ಲ. ನನ್ನ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ಧಮ್ ಬೇಕು. ಎಚ್ಡಿಕೆಗೆ ಜಿಟಿಡಿ ನೇರ ಸವಾಲು. ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಜಿಟಿ ದೇವೇಗೌಡ ಅವರು ಬಹಿರಂಗವಾಗಿಯೇ ಸಮರವನ್ನ ಸಾರಿದ್ದಾರೆ. ಯಾವ ಶಾಸಕರ ಮಾತಿಗೂ ಎಚ್ಡಿಕೆ ಬೆಲೆ ಕೊಡೋದಿಲ್ಲ. ಇದರಿಂದಾಗಿ ಪಕ್ಷ ಸಂಘಟನೆ ಆಗ್ತಾ ಇಲ್ಲ. ಇನ್ನು ನನ್ನ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂದ್ರೆ ಅದಕ್ಕೆ ಧಮ್ ಬೇಕು. ಆ ಧಮ್ ಯಾರ ಬಳಿಯೂ ಇಲ್ಲ ಅಂತ ಟಾಂಗ್ ಕೊಟ್ಟಿದ್ದಾರೆ. ಒಟ್ನಲ್ಲಿ ರಾಜ್ಯದ ಎಲ್ಲಾ ರಾಜಕೀಯ ಪಕ್ಷಗಳಿಗೆ ಜನರ ಹಿತಕ್ಕಿಂತ ಅಧಿಕಾರ ಕಿತ್ತಾಟ, ರಾಜಕೀಯ ಮೇಲಾಟವೇ ಮೇಲಾಗಿದೆ. ಆದರೆ ಇಂಥವರಿಗೆ ಮತ ನೀಡಿ ಗೆಲ್ಲಿಸಿದ ರಾಜ್ಯದ ಜನ ಮಾತ್ರ ಬೇಸರದಲ್ಲಿದ್ದಾರೆ. ಇವರು ಅಭಿವೃದ್ಧಿಗೆ ಯಾವಾಗ ಆದ್ಯತೆ ನೀಡ್ತಾರೆ ಅಂತ ಕಾದು ಕುಳಿತಿದ್ದಾರೆ. ಆದರೆ ದಪ್ಪ ಚರ್ಮದ ರಾಜಕಾರಣಿಗಳಿಗೆ ರಾಜ್ಯದ ಜನರ ಹಿತ ಕಾಪಾಡಬೇಕು ಅಂತ ಅನಿಸೋದು ಯಾವಾಗ ಎಂಬ ಪ್ರಶ್ನೆ ಕಾಡುತ್ತೆ.